ಇಲ್ಲೇ ಇದೆ ನೋಡಿ ದೇವಸ್ಥಾನ.
ಸಖತ್ತಾಗ ದೇವಸ್ಥಾನ.
ಹಾ.
ಸಖತ್ತಾಗ ದೇವಸ್ಥಾನ.
ಕ್ಲೋಸ್ ಆಗದೆ.
ಕ್ಲೋಸ್ ಆಗೈತಾ? ಇದು ಕ್ಲೋಸಾ? ಈ ದೇವಸ್ಥಾನ ವಿಶೇಷತೆ ಏನು ಮಂಜ?
ಈ ದೇವಸ್ಥಾನ ವಿಶೇಷತೆ ನಾನು
ಏನು ಇತಿಹಾಸ ಇದು? 500 ವರ್ಷ ಹಳೇದ?
ಕೆಂಪೇಗೌಡರು ಕಟ್ಟಿರುವಂತದ್ದಂತೆ.
ಈ ದೇವಸ್ಥಾನ?
ಕೆಂಪೇಗೌಡರು ಸ್ವತಃ ಅವರೇ ಕಟ್ಟಿಸಿರುವಂತದ್ದು.
ಹಾಂ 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 500 ವರ್ಷದ ಹಳೆ ಇತಿಹಾಸ.
8 ವರ್ಷ ಇತಿಹಾಸದ ಐತೆ. ಸೊ ಎಷ್ಟೋ ಜನ ಗೊತ್ತಿಲ್ಲ ಇದು ಮಾಗಡಿಲಿರೋದು.
ಎಲೆ ಮರೆ ಕಾಯಿ ಥರ ಆಗ್ಬಿಡಿ ದೇವಸ್ಥಾನ ಇದು.
ಎಲೆ ಮರೆ ಕಾಯಿ ಥರ ಆಗ್ಬಿಟ್ಟಿದೆ. ಮಾಗಡಿಗೆ ವಿಸಿಟ್ ಮಾಡೋರು ಬರೀ ರಂಗನಾಥ ಸ್ವಾಮಿ ನೋಡ್ಕೊಂಡು ಹೊರಟ್ಬಿಡ್ತಾರೆ.
ಇಲ್ಲಿ ಕೆರೆನೂ ಇದೆ ನೋಡಿ, ಎಷ್ಟು ಸಖತ್ತಾಗಿದೆ ಲೊಕೇಶನ್.
ಯಾರೋ ಪೂಜೆ ಬೇರೆ ಮಾಡ್ತಾರೆ, ಯಾವುದೋ ಒಂದು ಟೆಂಪಲ್ ಇದೆ ಅಲ್ಲೂ.
ಮುಂದೆ.
ಓಕೆ.
ಹೋಗೋಣ ಇವಾಗ ವಾಪಸ್ಸು. ನೀನು ಓಪನ್ ಇಲ್ವಲ್ಲ?
ನೋಡ್ಕೊಂಡು ಹೊರಡೋಣ.
ಸರಿ ನಡಿ. ಈ ಬೋರ್ಡ್ ನೋಡಿ ಹೋದೋ, ಕೊನೆಗೂ ದೇವಸ್ಥಾನ ಸಿಗ್ಲಿಲ್ಲ.
ಏಯ್, ಸಿಕ್ಕಿರ್ಲಿಲ್ವಾ?
ಎಲ್ಲಿ ಸಿಕ್ತು, ಕರೆಕ್ಟ್, ಸಾರಿ ಸಾರಿ. ಆದ್ರೆ ಟಾಸ್ಕ್ ಹುಡ್ಕೋ ಅಷ್ಟರಲ್ಲಿ.
ರೀಟೇಕ್ ತಗೊಂಡು ಕರೆಕ್ಟಾಗಿ ಹೇಳು, ಸಿಕ್ತು ಸಾರಿ ಬೇಡ.
It's surprise. ಏನು ಈ ಸಣ್ಣ ವಿಚಾರನ ದೊಡ್ಡದು ಮಾಡ್ತಾ ಇದ್ರ?